ನನಗೆ ಚಿಕ್ಕಮ್ಮ ಇವರು, ನನ್ನ ಮಗುವಿಗೆ ಚಿಕ್ಕಮ್ಮ ಇವಳು. ಮಟನ್ ನೇಲೊಂದುಂಟಿಗೆ.
ಸತ್ತಿರ್ಬೋಕಿ ಜೀವನ ನಮ್ಮದ.
ಇದು ಸಂಜುನ ಮಗಳು Ruby.
Hi, welcome back to Vijay Kavitha's World YouTube channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, so daily life vlog ಮಾಡ್ತಾ ಇದ್ದೇನೆ. ಸೊ ನೋಡುವ ಏನಾಗುತ್ತೆ ಅಂತ ಸಂಜೆವರೆಗೆ. ಸೊ ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ.
ಸಂಜಣ್ಣ, ಸಂಜಣ್ಣ ನೋಡಿ, ಹಲ್ಲುಜ್ಜದೆ ಚಾ ಕುಡಿತಿದ್ದಾರೆ. ಸಂಜಣ್ಣ ಹಲ್ಲುಜ್ಜದೆ ಬೆಂಗಳೂರಿಂದ ಬಂದಿದ್ದಾರೆ, ಎಂತ ಸಹ ತರ್ಲಿಲ್ಲ, ಇಲ್ಲಿ ದೋಸೆ ತಿಂತಿದ್ದಾರೆ. ಹಲ್ಲುಜ್ಜದೆ ತಿಂಡಿ ತಿಂದು.
ನೀವು ಯಾವತ್ತಾದ್ರೂ ಹಲ್ಲುಜ್ಜದೆ ತಿಂಡಿ ತಿಂದಿದ್ದೀರಾ? ನೋಡಿ, ಇವನು ಹಲ್ಲುಜ್ಜ ತಿಂಡಿ ತಿಂತಿದ್ದಾನೆ ಸಂಜು. ನೀನ್ ತೊಳೆದಿದ್ಯಾ ಹಲ್ಲು?
ನಾನು ಹಲ್ಲುಜ್ಜಿ ತಿಂಡಿ.
ಈಗ ಗಂಟೆ ಎಷ್ಟು ಗೊತ್ತುಂಟಾ? ಗಂಟೆ ಎಷ್ಟು ಗೊತ್ತುಂಟಾ? ಗಂಟೆ ಎಷ್ಟಾಯ್ತಾ?
9:45.
ಗೈಸ್, 9:45 ಆಗಿದೆ. ಆದ್ರೂ ಕೂಡ ಇವರು ಮುಖ ತೊಳಿಲಿಲ್ಲ. ಈಗ ಚಹಾ ಕುಡಿತಿದ್ದಾನೆ ಮನೆಗೆ ಬಂದು.
ಬೆಂಗಳೂರಿಂದ ಎಂತ ತಂದ್ರಿ? ಲಾಕ್ ಮಾಡುವವರು ಸಹ ಇಲ್ಲ.
ನಾನ್ ಚಹಾ ಕುಡಿಲಿಲ್ಲ, ಈಗ ಎದ್ದದಷ್ಟೇ.
ನಾನ್ ಗುಡ್.
ಅಲ್ಲ, ಇವನು ಇವತ್ತು ಬ್ಯಾಂಗ್ಳೂರಿಂದ ಬಂದದ್ದು ಬೆಳಿಗ್ಗೆ. ಇನ್ಯಾವಾಗ? ಇನ್ಯಾವಾಗವ? ಇಲ್ಲೆಯಾ ಕೆಲಸ? ಒಂಜಾರಲ್ಲನಾ?
ಹೋಂಗೆರೆ.
ಮೊನ್ನೆ ವ್ಲಾಗ್ ಮಾಡಿದ್ವಿ ಒಳ್ಳೆ. ಮತ್ತೆ ನನ್ನ ಚಿಕ್ಕಮ್ಮ ಬಂದಿದ್ದಾರೆ, ಅಲ್ಲಿ ಓಡಿದ್ರು. ಚಿಕ್ಕಮ್ಮ, ಮಗು ನೋಡ್ಲಿಕ್ಕೆ ಚಿಕ್ಕಮ್ಮ ಮತ್ತೆ ಚಿಕ್ಕಮ್ಮನ ಮಕ್ಕಳೆಲ್ಲ ಬಂದದ್ದು. ಇವಳು ನೋಡಿ, ಇವತ್ತು ಮಗು ನಂಗೆ ಸಿಗುದಿಲ್ಲ.
ಇದ್ದೆ, ನನ್ನ ಕೈಯಲ್ಲಿ ಮಲಗಿದ್ದು.
ನನಗೆ ಚಿಕ್ಕಮ್ಮ ಇವರು, ನನ್ನ ಮಗುವಿಗೆ ಚಿಕ್ಕಮ್ಮ ಇವಳು. ನೋಡಿ, ನನ್ನ ತಮ್ಮನ gym ಸ್ಟಾರ್ಟ್ ಆಯ್ತು, home gym. ಅದರಲ್ಲಿ ನೇತಾಡ್ತಾನೆ, ಇದರಲ್ಲಿ gym ಮಾಡ್ತಾನೆ ನೋಡಿ. ಇವನು ನಿಜ ಜಿಮ್ಗೆ ಹೋಗ್ತಾ ಇದ್ದ, ಈಗ gym ಸೆಲ್ಲ ಎಂತ ಸಲ ಇದೆಂತದ?
ಇದೊಂದು ಕಾಂಟ್ಯಾಕ್ಟ್ ಮಾಡಿ.
ಎಂತ ಇದು? ಕಾಂಟ್ಯಾಕ್ಟ್ ನಂಬರೇ ಇಲ್ಲ. ಶ್ರೀ MHAMAYI.
Shri MHAMAYI DJ and sounds. Contact number ಎಂಕ್ ಅರ ಅದು ಕೀರ್ತನ್ ಪಂಡದು.
ಆ ಕೀರ್ತನ, ಕೀರ್ತನ್. ಆ.
DJ Sharath.
ಯಾರಿಗಾದ್ರೂ DJ ಬೇಕಿದ್ರೆ ಹೇಳಿ ಆಯ್ತಾ?
ಇಲ್ಲಿ ನೋಡಿ.
MHAMAYI.
MHAMAYI D.
First ಇಂಜಿನ ಡೈನಾಮಿಕ್.
ಹಾ, ಡೈನಾಮಿಕ್, ಡೈನಾಮಿಕ್ ಅಂಡ ಒಂಜಿ ಸೌಂಡ್ ಒಂಜಿ.
ಓಕೆ.
ಎಡ್ಡೆ ಸೌಂಡ್.
ನೋಡಿ ನೋಡಿ, ನನ್ನ ತಮ್ಮ ನೇತಾಡ್ತಿದ್ದಾನೆ.
ಮಟನ್ ಹೇಳ್ತೀನಿ ಬೋಲೆ.
<laughs> ದಾದಾ?
ಮಟನ್.
ಮಟನ್ ನೇಲೊಂದುಂಟಿಗೆ. ಓ.
ಬೂನ ತೀರ್ತು ಮಾರೆ. ನೋಡಿ ನಮ್ಮ ಸಂಜು ತುಂಬಾ ದಿನ ಬ್ಯಾಂಗ್ಳೂರಲ್ಲಿ ಇದ್ದ, ವ್ಲಾಗಲ್ಲೆಲ್ಲ ಬಂದಿರ್ಲಿಲ್ಲ. ಈಗ ನಿನ್ನೆ ಎಲ್ಲ ಬಂದದ್ದು ನೀನು?
ದೊಂಬು.
ನಿನ್ನೆ ಮೊನ್ನೆ ಬಂದದ್ದು?
ಬ್ಯಾಂಗ್ಳೂರಲ್ಲಿ ಹೋಗ್ಲಿಕ್ಕೆ.
ನಿನ್ನೆ ಮೊನ್ನೆ ಬಂದದ್ದು? ನಿನ್ನೆ ಮೊನ್ನೆ ಬಂದದ್ದು?
ನಿನ್ನೆ.
ಇವನೊಂದು ಕಾಮಿಡಿ ಗೊತ್ತುಂಟ? ಇವನಿಗೆ ಕೋಳಿ ತಿನ್ಲಿಕ್ಕೆ ಆಸೆ ಆದದಂತೆ, ಹೋಗಿ ಕಬಾಬ್ ತಿಂದದಂತೆ. ಒಂದೊಂದು ಪೀಸ್ ತಗೊಂಡು ಟೋಟಲ್ 6 ಪೀಸ್ ತಗೊಂಡ. ಈಗ 100 ರೂಪಾಯಿ ಕೊಡ್ತೇನೆ ಅಂತ ಹೇಳಿ ಹೋಗುವಾಗ ಅಲ್ಲಿ 600 ರೂಪಾಯಿ ಬಿಲ್ ಅಂತೆ. ಹಾಗಾದ್ರೆ ಬ್ಯಾಂಗ್ಳೂರಲ್ಲಿ ಕಬಾಬಿಗೆ ಅಷ್ಟು ಕಾಸ್ಟ್ಲಿಯಾ?
ಕೆಜಿ ಲೆಕ್ಕ.
ಕೆಜಿ?
ಗ್ರಾಮ್ಸ್ ಲೆಕ್ಕ.
ಗ್ರಾಮ್ಸ್ ಲೆಕ್ಕವಾ? ಇವನದು ಮುಗಿಲಿಲ್ಲ. ಫಿಟ್ ಅಂಡ್ ಫೈನ್ ಆಗಿರ್ಬೇಕಾದ್ರೆ ಈ ತರ gym ಮಾಡಬೇಕು.
ಫಿಟ್ನೆಸ್ ತರ ಇರ್ಬೇಕು.
ದಿನ ಮಾಡ್ತೀಯ ನೀನು?
ಕಾಂಟ್ಯಾಕ್ಟ್ ನಂಬರ್ ಮಾಡ್ಲೆ.
ಹಾ, ಇದರ ಕಾಂಟ್ಯಾಕ್ಟ್ ನಂಬರ್ ಹಾಕ್ತೇನೆ. ಇವನ ಫ್ರೆಂಡ್ ಅಂತೆ.
ಫ್ರೆಂಡ್.
DJ ಎಲ್ಲ ಇದ್ರೆ ಕಮ್ಮಿಗೆ ಮಾಡಿ ಕೊಡ್ತಾನೆ.
DJ contact
ಹೌದು, ನಿಜ.
ಅವು ಕಮ್ಮಿ ಉಂಡ.
ಒಳ್ಳೆ DJ.
ನನ್ಗೆ ಕೂಡ ಗೊತ್ತುಂಟು. ನಾನೊಂದ್ಸಲ ಹೋಸ್ಟಿಗೆ ಹೋಗುವಾಗ ಒಂದೇ DJ ಇತ್ತು, ಕೀರ್ತನ್, ಕೀರ್ತು, ಕೀರ್ತು. ಹಾ.
ಅಣ್ಣ ಇದ್ದಾನೆ DJ.
ಒಳ್ಳೆ DJ ಮಾಡ್ತಾನೆ.
DJ Sharath.
DJ Sharath.
Sharath ಮಾಡಿ.
ಓ, ಅಲ್ಲೆಲ್ಲ ರಾಶಿ ಬಿದ್ದಿದೆ, ಅದು ಅವಂದಾಯ್ತಾ ಬೆಡ್ ಎಲ್ಲ <laughs> ಒಣಗಲಿಕ್ಕೆ ಹಾಕಿದ್ದಾರೆ. ಅವನದು ಪಾರ್ಕ್ ಅದು ನೋಡಿ, ಎಲ್ಲ ಇವನೇ ಸೆಟ್ ಮಾಡಿಟ್ಟಿದ್ದಾನೆ ಪಾರ್ಕ್. ಆಯ್ತಾ? ನೋಡಿ ನಮ್ಮ MHAMAYI DJ.
ಬಲೆಯವರ ಜಪ್ಪಿಯ ಮತ್ತೆ ಮಾಮಾಯಿ.
Welcome.
Welcome.
ಇಡವಲ್ಲಪ್ಪ, ಇಡವಲ್ಲ.
ನಮ್ಮ ಮಾಮಾಯ್ದ.
ಪಪ್ಪ ಬರ್ತೀರಿ.
ದನಿ ಬತ್ತೀರಿ ಮಾಮಾಯ್ದ.
ಪಪ್ಪ ಬರ್ತೀರಿ.
ಚೂರು ಪಾಡು ಚೂರು. ಓಹೋ, ಪಾಡಿ. ಇಂಚು ಬಲೆ, ಇಂಚು ಬಲೆ. ನಿನ್ನ ಪ್ರವಾಸ ಪಿರು ಪಿರ ಚೂರು ಪಿರಂತು, ಚೂರು ಪಿರಂತು. ಮಾಮಾಯ್ದ.
ಖ್ಯಾತ.
ಖ್ಯಾತ ನಿರೂಪಕ, DJ ನಿರೂಪಕ.
ಗುದ್ದುವ DJ.
Number ಮಾಡು, ಇಂಚ ಡಿಸ್ಪ್ಲೇ ಬರ್ಪುಂಡು ಅಲ್ಲ.
ಸುರುಕು ಪಾಡಿ ಬೊಕ್ಕ.
ಅದು ಮೂರು ಬರ್ಪುಂಡು ಡಿಸ್ಪ್ಲೇ.
ಪಪ್ಪ ಇಯ್ಯ.
ಪಪ್ಪ ಅಂಬಿ.
ಅಲ್ಲ, ಸಂಜುನ ಮಗು ಮಲಗಿದೆ. ಇದು ಸಂಜುನ ಮಗಳು ರೂಬಿ. ಇವನೇ ಸಂಜು ಅಂದ್ರೆ ಇವನೇ ಸಂಜುವಿನ ಮಗು ಇದು.
ನಮ್ದೊಂದು ರೂಬಿ ಸಂಜಿನ ಮಾವನ.
ಎಂತೆಂತ? ಹಲೋ.
ಅಲ್ಲ, ಅಮ್ಮ.
ಏರ್ ತೂಕ ಓಡ ಹೋಗ್ಬೋದು.
ಆ ಅಚ್ಚ ಡಂಬೆರಾಯನೆ.
ಇನ್ನೊಂದು ಮಾರದು.
ಇಕ್ಕಿಲ್ಲ ಐದು ಕೂಡ ಆಗ್ತದೆ.
ತೋಲೆ ಎಂಕಲ್ಲ ಐಶ್ವರ್ಯ ರೈ.
ದೂರ ಮಾತ್ರ.
ಲ್ಯಾಬ್ರಿ.
ಅಲ್ಲ ಓ.